ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ kannada astro media ಪ್ರೇಕ್ಷಕ ಪ್ರಭುಗಳಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ತಾವೆಲ್ಲರೂ ಕೂಡ ಸಿದ್ಧಿಯ ಬಗ್ಗೆ ವಿಡಿಯೋಗಳನ್ನ ಬಹಳ ಮೆಚ್ಚುಗೆ ವ್ಯಕ್ತಪಡಿಸಿದ್ದೀರಾ. ನಾನು ಹೋದ ವಿಡಿಯೋದಲ್ಲಿ ಮಹಾಗಣಪತಿಯ ಒಂದು ಸಿದ್ಧಿಯನ್ನು ಯಾವ ರೀತಿಯಲ್ಲಿ ಮಾಡ್ಕೊಳ್ಳೋದು ಅನ್ನೋದನ್ನ ಹೇಳ್ಕೊಟ್ಟಿದ್ದೆ. ಅದರ ಮುಂದಿನ ಭಾಗವಾಗಿ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀವಿ. ನೋಡಿ, ಸಕಲ ಸಂಕಷ್ಟಗಳಿಂದ ನಮ್ಮನ್ನ ಕಾಪಾಡುವಂತಹ, ಭೂತ ಪ್ರೇತ ಪಿಶಾಚಗಳಿಂದ ನಮ್ಮನ್ನ ಕಾಪಾಡುವಂತಹ, ಮಾಂತ್ರಿಕ ಬಾಧೆ ಎಂಥದ್ದೇ ಒಂದು ಮಾಟ ಮಂತ್ರಗಳಾಗಿರಲಿ ಅದರಿಂದ ಕಾಪಾಡುವಂತಹ, ಮತ್ತೆ ವಿಶೇಷವಾಗಿ ಅದ್ಭುತವಾಗಿರ್ತಕ್ಕಂಥ ಒಂದು ಶಕ್ತಿ, ಬಹಳ ಅದ್ಭುತವಾಗಿರ್ತಕ್ಕಂಥ ಶಕ್ತಿ. ಆ ಶಕ್ತಿ ಎಂಥದ್ದು ಅಂತ ಹೇಳಿದ್ರೆ, ನೀವು ಇನ್ನೂ ಹತ್ತು ಜನ್ಮ ಎತ್ತಿದ್ರೂ ಕೂಡ ಆ ಶಕ್ತಿ ಅನ್ನತಕ್ಕಂಥದ್ದು ಯಾವುದೇ ಕಾರಣಕ್ಕೂ ಅದು ಇರೋದಿಲ್ಲ ಅನ್ನೋ ಥರ ಇಲ್ಲ, ಅದು ಚಿರಂಜೀವಿಯಾಗಿ ಇದ್ದೇ ಇರುತ್ತೆ. ಅಂತಹ ಅದ್ಭುತವಾಗಿರ್ತಕ್ಕಂಥ ಶಕ್ತಿ, ಯಾವ ಶಕ್ತಿಯ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ನಿಮ್ಗೆ ಈಗಾಗಲೇ ಐಡಿಯಾ ಬಂದಿರಬೇಕು. ರಾಮನ ಭಕ್ತನಾಗಿರ್ತಕ್ಕಂಥ ಆಂಜನೇಯನ ಬಗ್ಗೆ, ಸೂರ್ಯನ ಒಂದು ವರಪ್ರಸಾದವನ್ನ ತಗೊಂಡು ನಾರಾಯಣನ ಒಂದು ಅದ್ಭುತವಾಗಿರ್ತಕ್ಕಂಥ ದಿವ್ಯ ಚರಣಗಳಲ್ಲಿ ಇರ್ತಕ್ಕಂಥ ವೀರಾಂಜನೇಯ ಹನುಮಂತ, ಈ ಹನುಮಂತನ ವಿಶೇಷವಾಗಿರ್ತಕ್ಕಂಥ ಸಿದ್ಧಿಯ ಬಗ್ಗೆ ನಾವು ಇವತ್ತು ಮಾತಾಡ್ತಾ ಇರೋದು. ಏನಪ್ಪಾ ವಿಶೇಷ ಅಂತ ಹೇಳಿದ್ರೆ, ನಾವು ಹಲವಾರು ವಿಡಿಯೋಗಳಲ್ಲಿ ಈ ಹನುಮಂತನ ಬಗ್ಗೆ ವಿಚಾರಗಳನ್ನ ತಿಳ್ಕೊಳ್ತಾ ಇರ್ತೀವಿ. ಆದರೆ ಹನುಮಂತನನ್ನೇ ಒಲಿಸ್ಕೊಂಡು ಅವನ ಸಂಪೂರ್ಣವಾಗಿರ್ತಕ್ಕಂಥ ಕೃಪಾ ಕಟಾಕ್ಷವನ್ನ ತಗೊಂಡು ನಮ್ಮ ಕೆಲಸಗಳನ್ನ ಅತಿ ಸುಲಭವಾಗಿ ಮಾಡಿಕೊಳ್ಳುವಂತಹ ಅದ್ಭುತವಾಗಿರ್ತಕ್ಕಂಥ ಒಂದು ಸಿದ್ಧಿ ಯಾವುದು ಅಂದ್ರೆ ಆಂಜನೇಯ ಸ್ವಾಮಿಯ ಸಿದ್ಧಿ. ಆದರೆ ಅಷ್ಟು ಸುಲಭವಾಗಿ ಒಲಿಯುವಂಥದ್ದಲ್ಲ. ನೀವು ಸ್ವಲ್ಪ ಎಫರ್ಟ್ ಹಾಕಿ ಕರೆಕ್ಟಾಗಿ ನಾನು ಹೇಳುವ ಒಂದು ಕ್ರಮ, ಮೊನ್ನೆ ನಾನು ಹೇಳಿದ್ದೆ ನಿಮಗೆ, ಯಾವುದೇ ಒಂದು ಮಂತ್ರವಾಗಲಿ ಅದಕ್ಕೆ ಶಾಪ ಇರುತ್ತೆ. ಆ ಶಾಪವನ್ನು ನಿವಾರಣೆ ಮಾಡಿ ಅದಕ್ಕೆ ಶಕ್ತಿಯನ್ನು ಕೊಟ್ಟು ನಾವು ಅದನ್ನು ಕರೆಕ್ಟಾಗಿ ಮಾಡಿದ್ದೇ ಆದರೆ ನಮಗೆ ಎಂತಹ ಒಂದು ತೊಂದರೆ ಇದ್ರೂ ಕೂಡ ಅದರಿಂದ ಒಂದು ಅನುಕೂಲಕ್ಕೆ ಬರುತ್ತೆ ಅಂತ ಹೇಳಿ. ಅದೇ ರೀತಿಯಲ್ಲಿ ಇವತ್ತಿನ ದಿವಸ ವೀರಾಂಜನೇಯ ಸ್ವಾಮಿಯ ಒಂದು ವಿಶೇಷ ದಿವ್ಯ ಸಿದ್ಧಿಯ ಬಗ್ಗೆ ನಾವು ತಿಳ್ಕೊಳ್ಳೋಣ. ಇದರಲ್ಲಿ ನಿಮಗೆ ನಾನು ಕೊಡುವಂತಹ ಮಂತ್ರ ನಿಮಗೆ ಯಾವುದೇ ಒಂದು ಪುಸ್ತಕಗಳಲ್ಲಿ ಸಿಗಲ್ಲ. ಹಳೆಯ ಓಲೆಗರಿಯಿಂದ ತೆಗಿ ತೆಗೆದಿರ್ತಕ್ಕಂಥ ಮೂಲ ಮಂತ್ರ.
ಈ ಮಂತ್ರ ನೀವು ತುಂಬಾ ಅದೃಷ್ಟವಂತರು, ನಮ್ಮ ಈ ಒಂದು kannada astro media channel ಅನ್ನು ನೋಡ್ತಾ ಇರ್ತಕ್ಕಂಥವ್ರು. ಅಂತಹ ಅದ್ಭುತವಾಗಿರ್ತಕ್ಕಂಥ ಮಂತ್ರವನ್ನ ಇವತ್ತು ನಾವು ರಿವೀಲ್ ಮಾಡ್ತಾ ಇದೀವಿ. ನಿಮ್ಗೆಲ್ಲ ಈ ಒಂದು ಮಂತ್ರದ ಪ್ರಭಾವ ಶಕ್ತಿಯಿಂದ ನಿಮ್ಮ ಒಂದು ಅದ್ಭುತವಾಗಿರ್ತಕ್ಕಂಥ ಅನುಕೂಲ ಆಗ್ಲಿ ಅಂತ ನೋಡಿ. ಇದರಲ್ಲಿ ನೀವು ಈ ಒಂದು ಸಿದ್ಧಿಯನ್ನು ಮಾಡ್ಕೊಂಡ್ಬಿಟ್ರೆ ನಿಮ್ಗೆ ನಾವು ಹೇಳುವಂಥದ್ದಲ್ಲ, ಇಂಥದ್ದಾಗತ್ತೆ ಅಂಥದ್ದಾಗತ್ತೆ ಅಂತ ಹೇಳಿ ನೀವು ಏನೇನು ಒಂದು ಬಯಸ್ತೀರೋ ಅದೆಲ್ಲವೂ ಕೂಡ ನಿಮ್ದಾಗತ್ತೆ. ಅಂತಹ ಅದ್ಭುತ ಸಿದ್ಧಿ ಸಾಧನೆ ಇವತ್ತಿನ ದಿವಸ ವೀರಾಂಜನೇಯ ಸಿದ್ಧಿ. ಈ ವೀರಾಂಜನೇಯ ಸಿದ್ಧಿಯನ್ನ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕಪ್ಪ ಅಂದ್ರೆ, ಮೊದಲಿಗೆ ನೀವು ಒಂದು ಐವತ್ತು ಗ್ರಾಮು ಅಥವಾ ನೂರು ಗ್ರಾಮು ಅರ್ಶಿಣದ ಕೊಂಬನ್ನ ತಗೊಂಡು ಅದನ್ನ ಪುಡಿ ಮಾಡ್ಕೋಬೇಕು. ಪುಡಿ ಮಾಡಿಕೊಂಡು ಅದನ್ನ ಶುದ್ಧವಾಗಿರ್ತಕ್ಕಂಥ ನೀರಲ್ಲಿ ಅಥವಾ ಯಾವುದಾದ್ರೂ ಒಂದು ವಿಶೇಷವಾಗಿ ಪರಿಮಳಯುಕ್ತವಾಗಿರ್ತಕ್ಕಂಥ ಯಾವುದಾದ್ರೂ ಒಂದು ದ್ರವದಲ್ಲಿ ಅದನ್ನ ಮಿಕ್ಸ್ ಮಾಡಿ ಒಂದು ಉಂಡೆಯನ್ನು ಮಾಡ್ಕೋಬೇಕು. ಉಂಡೆಯನ್ನು ಮಾಡಿ ಅದರ ಮೇಲೆ ಶ್ರೀರಾಮ್ ಅಂತ ಹೇಳಿ ಕುಂಕುಮದಲ್ಲಿ ಬರಿಬೇಕು. ಕುಂಕುಮದಲ್ಲಿ ಬರೆದು ಎರಡು ವೀಳ್ಯದೆಲೆ ತಗೋಬೇಕು. ವೀಳ್ಯದೆಲೆ ತಗೊಂಡು ಅಡಿಕೆ ಇಟ್ಟು ಅದರ ಮೇಲೆ ಈ ಒಂದು ಅರಿಶಿಣದ ಉಂಡೆಯನ್ನು ಇಡಬೇಕು. ಆ ಒಂದು ವೀಳ್ಯದೆಲೆಯನ್ನ ಒಂದು ಪೀಠದ ಪೀಠ ಅಥವಾ ಶುದ್ಧವಾಗಿರ್ತಕ್ಕಂಥ ಜಾಗದಲ್ಲಿ ಇಟ್ಟು ಅದರ ಮುಂದೆ ನೀವು ಕೂತ್ಕೋಬೇಕು. ನಿಮ್ಮ ಫೇಸು ದಕ್ಷಿಣಾಭಿಮುಖವಾಗಿ ಇರಬೇಕು. ನೋಡಿ, ಇದೆಲ್ಲ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಒಂದು ಸಿದ್ಧಿ ಬರಬೇಕು ಅಂದ್ರೆ ದಕ್ಷಿಣಾಭಿಮುಖವಾಗಿರ್ಬೇಕು. ಯಾಕೆ ಎಲ್ಲರೂ ಕೂಡ ಈ ನೀವು ಇಂದ ಇದೇ ಜಾಗದಲ್ಲಿ ಕೂತ್ಕೊಳ್ಳಿ, ಇಂಥ ಡೈರೆಕ್ಷನ್ ಅಲ್ಲೇ ಕೂತ್ಕೊಳ್ಳಿ ಅಂತ ಹೇಳ್ತಾರೆ, ಯಾಕೆ ಗುರುಗಳೇ ಅಂತ ಸುಮಾರು ಜನ ನಮ್ಮಲ್ಲಿಗೆ ಕ್ವಶನ್ಗಳನ್ನ ಮಾಡ್ತಾರೆ. ನೋಡಿ, ಇವಾಗ ನಾನು ಹೇಳುವಂಥದ್ದು, ನಿಮ್ಮ ಯಾರೋ ಒಬ್ರು ನೆಂಟಸ್ಟರು ಒಂದು ಜಾಗದಿಂದ ಬರ್ತಾರೆ ಅನ್ಕೊಳ್ಳೋಣ. ಅದು ಆ ಜಾಗದಿಂದ ಬರ್ಬೇಕಾದ್ರೆ ಅವರ ಒಂದು ಬಸ್ ಸ್ಟಾಪ್ ಎಲ್ಲಿದೆಯೋ ಅಲ್ಲಿ ಹೋಗಿ ವೆಯ್ಟ್ ಮಾಡಿದ್ರೆ ಅವರು ಸಿಗ್ತಾರೆ ನಿಮ್ಗೆ. ಅದು ಬಿಟ್ಟು ಇನ್ನೊಂದು ಜಾಗಕ್ಕೆ ಹೋಗಿ ವೆಯ್ಟ್ ಮಾಡಿದ್ರೆ ಹೇಗೆ ಸಿಗ್ತಾರೆ ಅವರು? ಸೊ ಹಾಗಾಗಿ ನೀವು ಆ ದೇವತೆಗಳ ಒಂದು ವಿಶೇಷವಾಗಿರ್ತಕ್ಕಂಥ ಶಕ್ತಿಯ ಒಂದು ಕಿರಣಗಳು ಎಲ್ಲಿಂದ ಬರುತ್ತೋ ಆ ಒಂದು ದಿಕ್ಕಿಗೆ ಮುಖ ಮಾಡಿ ಕೂತ್ಕೋಬೇಕು ಅಂತ ಹೇಳ್ತೀನಿ. ಅದೇ ರೀತಿಯಾಗಿ ದಕ್ಷಿಣಾಭಿಮುಖವಾಗಿ ನೀವು ಮುಖ ಮಾಡಿ ಕೂತ್ಕೊಳ್ಳಿ. ಕೂತ್ಕೊಂಡು ವೀರಾಂಜನೇಯ ಸ್ವಾಮಿಯ ಒಂದು ಸಿದ್ಧಿಯನ್ನ ನೀವು ಪ್ರಾರಂಭ ಮಾಡ್ಕೊಳ್ಳಿ. ಹೆಂಗ್ ಮಾಡ್ಬೇಕು ಅನ್ನೋದನ್ನ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಅದೇ ರೀತಿಯಲ್ಲಿ ನೀವು ಮಾಡ್ಕೊಳ್ಳಿ. ನಿಮ್ಗೆ ಈ ಸಿದ್ಧಿ ಬೇಗ ಅನುಕೂಲ ಆಗತ್ತೆ, ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ತುಂಬಾ ಸುಲಭವಾಗಿದೆ, ತುಂಬಾ ಚೆನ್ನಾಗಿದೆ. ಆದ್ರೆ ನೀವು ಒಂದೇ ಮನಸ್ಸಿಂದ ಭಕ್ತಿ ಶ್ರದ್ಧೆಗಳಿಂದ ಈ ಒಂದು ಸಿದ್ಧಿಯನ್ನ ಪಡ್ಕೋಬೇಕು. ಸೊ ಹಾಗಾದ್ರೆ ವೀರಾಂಜನೇಯ ಸ್ವಾಮಿಯ ಒಂದು ಸಿದ್ಧಿಯನ್ನ ಇವತ್ತಿನ ದಿವಸ ಪ್ರಾರಂಭ ಮಾಡೋಣ. ನೀವು ದಕ್ಷಿಣಾಭಿಮುಖವಾಗಿ ಕೂತ್ಕೊಂಡಿದ್ದೀರಾ. ನಿಮ್ಮ ಮುಂದೆ ಒಂದು ಲೋಟದಲ್ಲಿ ನೀರು ಮತ್ತೆ ಉದ್ದರಣೆ ಇದೆ. ಆ ಉದ್ದರಣೆಯನ್ನ ಎಡಗೈಯಿಂದ ಬಲಗೈಗೆ ಹಾಕೊಳ್ಳಿ. ಬಲಗೈಗೆ ಹಾಕೊಂಡು ಒಂದು ಸಲ ಚಕ್ರಾಯ ಪಟ್ ಸ್ವಾಹ ಅನ್ನುವಂತಹ ಮಂತ್ರದಿಂದ ಆ ಬಲಗೈಲಿ ಇರ್ತಕ್ಕಂಥ ನೀರನ್ನ ಒಂದು ಸಲ ತಿರುಗಿಸಿ ಕೆಳಗಡೆ ಬಿಡಿ. ಮೂರು ಸಲ ನೀರನ್ನ ಕೈ ಮೇಲೆ ಹಾಕಿ ಕೆಳಗಡೆ ಬಿಡಿ. ಬಿಡಬೇಕಾದ್ರೆ ಶ್ರೀರಾಮಾಯ ನಮಃ, ಶ್ರೀರಾಮಾಯ ನಮಃ, ಶ್ರೀರಾಮಚಂದ್ರ ಪರಬ್ರಹ್ಮಣೇ ನಮಃ ಅಂತೇಳಿ ಮೂರು ಸಲ ಹೇಳ್ಬಿಟ್ಟು ಬಿಡಬೇಕು. ಬಿಟ್ಟ ಮೇಲೆ ಆ ಒಂದು ಮಂತ್ರ ಏನಿದೆ ಆಂಜನೇಯನ ಮಂತ್ರ, ಅದಕ್ಕೆ ನೀವು ಆ ಒಂದು ಶಾಪವನ್ನು ನಿವಾರಣೆ ಮಾಡಿ ಶಕ್ತಿಯನ್ನು ಕೊಡಬೇಕು. ಆ ಶಕ್ತಿಯನ್ನು ಕೊಡುವಂತಹ ಮಂತ್ರ ಅಸ್ಯ ಶ್ರೀ ವೀರಾಂಜನೇಯ ಸಿದ್ಧಿ ಮಹಾಮಂತ್ರಸ್ಯ ಬ್ರಹ್ಮ ವಿಷ್ಣು ಮಹೇಶ್ವರ ಋಷಿಃ ಶ್ರೀರಾಮಚಂದ್ರ ದೇವತಾ ಅನುಷ್ಠುಪ್ ಛಂದಃ ಮಂತ್ರಶಾಪ ನಿವಾರಣ ದ್ವಾರ ಮಂತ್ರ ಸಿದ್ಧ್ಯರ್ಥೆ ಜಪೇ ವಿನಿಯೋಗ. ಓಂ ರಾಮ್ ಅಂಗುಷ್ಟಾಭ್ಯಾಂ ನಮಃ, ಹ್ರೀಂ ತರ್ಜನಿಭ್ಯಾಂ ನಮಃ, ಹ್ರೂಂ ಮಧ್ಯಮಾಭ್ಯಾಂ ನಮಃ, ಹ್ರೀಂ ಕನಿಷ್ಠಿಕಾಭ್ಯಾಂ ನಮಃ, ಹ್ರಾ ಕರತಲಪುಷ್ಟಾಭ್ಯಾಂ ನಮಃ, ಹ್ರಾಂ ಹೃದಯಾಯ ನಮಃ, ಹ್ರೀಂ ಶಿರಸೆ ಸ್ವಾಹ, ಹ್ರೂಂ ಶಿಖಾಯ ಅಷ್ಟ, ಹ್ರೀಂ ಕವಚಾಯ ಹುಂ, ಹ್ರೌಂ ನೇತ್ರ ಅಷ್ಟ, ಹ್ರಾ ಅಸ್ತ್ರಾಯ ಫಟ್ ಬೋರ್ಬೋಸರಂ ಇತಿ ದಿಗ್ಬಂಧಃ. ಧ್ಯಾನಂ. ಧ್ಯಾನ ಮಾಡಬೇಕಾದ್ರೆ ಆಂಜನೇಯನ ಅಥವಾ ರಾಮನ ಮಂತ್ರವನ್ನು ಹೇಳಬೇಕು. ನಾವೆರಡನ್ನೂ ಕೂಡ ಹೇಳೋಣ. ಓಂ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮವರಾನನೆ. ಇದು ರಾಮನ ಮಂತ್ರ. ಆಂಜನೇಯ ಮಂತ್ರ ಮನೋಜವಂ ಮಾರುತ ತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರ ಯೂತ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಇದು ಆಂಜನೇಯನ ಮಂತ್ರ. ರಾಮನ ಮಂತ್ರ ಮತ್ತು ಆಂಜನೇಯ ಮಂತ್ರನ ಧ್ಯಾನದಲ್ಲಿ ಹೇಳಬೇಕು. ಈಗ ಮೂಲ ಮಂತ್ರ. ಈ ಮೂಲ ಮಂತ್ರವನ್ನ ನೀವು ಯಾವ ರೀತಿಯಲ್ಲಿ ಮಾಡ್ಬೇಕಪ್ಪ ಅಂದ್ರೆ, ಪ್ರತಿ ದಿವಸನೂ ಕೂಡ ಸಾಂಧ್ಯಾಕಾಲದಲ್ಲಿ ಅಂದ್ರೆ ಸೂರ್ಯ ಅಸ್ತಮನ ಆದ್ಮೇಲೆ ಈ ಮಂತ್ರವದ ಪ್ರಾರಂಭ ಮಾಡಬೇಕು. ಪ್ರಾರಂಭ ಮಾಡಬೇಕಾದ್ರೆ ಈ ಮಂತ್ರವನ್ನ ನೂರ ಎಂಟು ಬಾರಿ ಮೂವತ್ತೊಂದು ದಿವಸಗಳ ಕಾಲ ಜಪವನ್ನು ಮಾಡಬೇಕು. ನೂರ ಎಂಟು ಬಾರಿ ಸಾರಿ ಮೂವತ್ತೊಂದು ದಿನ ನೂರ ಎಂಟು ಬಾರಿ ಈ ಒಂದು ಮಂತ್ರದ ಜಪವನ್ನು ಮಾಡಬೇಕು. ಹಾಗಾದ್ರೆ ಮಂತ್ರವನ್ನು ನೀವೆಲ್ಲ ಬರ್ಕೊಳ್ಳಿ. ಓಂ ಐಂ ರಾಮ್ ಹ್ರೀಂ ರೌಂ ಸಹ ರಾಮ್ ವೀರಾಂಜನೇಯಾಯ ಸರ್ವ ದುಷ್ಟ ಭಯಂಕರಾಯ ಸರ್ವಶತ್ರು ಸಂಹಾರಣಾಯ ಐಂ ಹ್ರೀಂ ಓಂ ಪಟ್ ಸ್ವಾಹ. ಈ ಮಂತ್ರವನ್ನು ನೀವು ಬರ್ಕೊಂಡು ಆ ಮಂತ್ರವನ್ನು ಕರೆಕ್ಟಾಗಿ ಜಪವನ್ನು ಮಾಡ್ತಾ ಒಂದು ಮೂವತ್ತೊಂದು ದಿನಗಳ ಕಾಲ ಕರೆಕ್ಟಾಗಿ ಮಾಡಿದ್ದೆ ಆದರೆ ಮೂವತ್ತೊಂದನೇ ದಿನ ಆಂಜನೇಯ ಸ್ವಾಮಿ ನಿಮಗೆ ದರ್ಶನ ಕೊಟ್ಟು ನಿಮ್ಮ ಇಷ್ಟಾರ್ಥಗಳನ್ನ ನೆರವೇರ್ ನೆರವೇರುವಂತೆ ಮಾಡ್ತಾನೆ. ಇಂತಹ ಅದ್ಭುತವಾದ ಸಿದ್ಧಿಯನ್ನು ನೀವು ಮಾಡ್ಕೊಂಡಿದ್ದೆ ಆದರೆ ನಿಮಗೆ ಯಾವುದೇ ರೀತಿಯಲ್ಲಿ ಕೋರ್ಟ್ ಕ ಕಚೇರಿ ಕೆಲಸಗಳಿರ್ಬೋದು, ದುಷ್ಟ ಜನರ ಒಂದು ಕಾಟ ಇರ್ಬೋದು, ಮತ್ತೆ ಏನೇ ಒಂದು ಸಂಕಟಗಳಿರ್ಬೋದು, ಸಮಸ್ಯೆಗಳಿರ್ಬೋದು, ಇವೆಲ್ಲವೂ ಕೂಡ ನಿವಾರಣೆ ಆಗುತ್ತೆ. ಮುಂದಿನ ಒಂದು ವಿಡಿಯೋದಲ್ಲಿ ನಿಮ್ಗೆ ಇನ್ನೊಂದು ಸಿದ್ಧಿಯ ಬಗ್ಗೆ ಹೇಳ್ಕೊಡ್ತೀನಿ. ನಮಸ್ಕಾರ.